ರಾಜ್ಯದಲ್ಲಿ ಈದ್ ಮಿಲಾದ್ ವೇಳೆ ಪ್ಯಾಲೆಸ್ತೈನ್ ಧ್ವಜ, ಸ್ಟಿಕ್ಕರ್, ಘೋಷಣೆ ಕೂಗಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾವಣಗೆರೆಯಲ್ಲಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಅವರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ರಾಜ್ಯ ಸರ್ಕಾರ ಮತ್ತು ದೇಶದ ಕಾಂಗ್ರೆಸ್ ನಾಯಕರೇ ಇದಕ್ಕೆಲ್ಲ ಕಾರಣ. ಇಂಥ ಗಲಭೆ ಆದಾಗ ಇವರ ರಕ್ಷಣೆಗೆ ಕಾಂಗ್ರೆಸ್ ಮುಂದೆ ಬಂದು ನಿಲ್ತಿದೆ. ಕೋಮುಗಲಭೆ, ಅರಾಜಕತೆ ಸೃಷ್ಟಿಸುವವರಿಗೆ ಕಾಂಗ್ರೆಸ್ ಬೆಂಬಲವನ್ನು ನೀಡ್ತಾ ಇದೆ. ಕಾನೂನು ಕೈಗೆ ತೆಗೆದುಕೊಂಡವರನ್ನು ರಕ್ಷಣೆ ಮಾಡಲು ಕಾಂಗ್ರೆಸ್ ಮುಂದಾಗ್ತಾ ಇದೆ. ಕರ್ನಾಟಕದಲ್ಲಿ ಕಳೆದ ವರ್ಷ ರಾಜ್ಯಕ್ಕೆ ಅಪಮಾನ ಮಾಡಿದ್ದೇ ಈ ಕಾಂಗ್ರೆಸ್ ಸರ್ಕಾರ. ಮಂಡ್ಯದಲ್ಲಿ ಹನುಮ ಧ್ವಜ ವಿಚಾರದಲ್ಲಿ ಹಿಂದೂ ಸಂಘಟನೆ ಮೇಲೆ ಕಾಂಗ್ರೆಸ್ ಸರ್ಕಾರ ಲಾಠಿ ಚಾರ್ಜ್ ಮಾಡಿಸಿ ಕೇಸನ್ನು ದಾಖಲಿಸಿದ್ರು. ಈಗ ನಾಗಮಂಗಲದಲ್ಲಿ ಶಾಂತಿಯುತ ಗಣೇಶ ವಿಸರ್ಜನೆ ಮೆರವಣಿಗೆ ವೇಳೆ ಗಲಾಟೆ ಕೂಡ ನಡೆದೋಯ್ತು. ಕೇರಳ ಮೂಲದ ನಿಷೇಧಿತ ಸಂಘಟನೆಗಳು ಕಲ್ಲು ತೂರಾಟ, ಪೆಟ್ರೋಲ್ ಬಾಂಬ್ ಎಸೆದು ಅಶಾಂತಿಯನ್ನು ಸೃಷ್ಟಿ ಮಾಡುತ್ತಿದ್ದಾರೆ. ಸಾಕಷ್ಟು ಅಂಗಡಿ ಮುಂಗಟ್ಟುಗಳನ್ನು ಹಾಗೂ ಬೈಕ್ಗಳನ್ನು ಸುಟ್ಟು ಹಾಕಿದ್ದಾರೆ. ಈ ವೇಳೆ ಗೃಹ ಸಚಿವ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಳದೆ ಇದೊಂದು ಸಣ್ಣ ಘಟನೆ ಎಂದು ಕೈ ತೊಳೆದುಕೊಂಡಿದ್ದಾರೆ. ಒಬ್ಬ ಗೃಹ ಸಚಿವರೇನಿದ್ದಾರೆ, ಅವರು ಅಸಮರ್ಥ ರಾಜಕಾರಣಿಯಾಗಿದ್ದಾರೆ. ಇನ್ನು ಇವರಿಗೆ ನಾಚಿಕೆ ಇದ್ದರೆ ಕೂಡಲೇ ರಾಜೀನಾಮೆ ನೀಡಿ ಎಂದು ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಅವರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಚಿಕ್ಕಮಗಳೂರು, ಚಿತ್ರದುರ್ಗ, ಕೋಲಾರ ಮತ್ತು ನಮ್ಮ ದಾವಣಗೆರೆ ನಗರದಲ್ಲಿ ಪ್ಯಾಲೆಸ್ಟೈನ್ ಧ್ವಜವನ್ನು ಹಾರಿಸೋದ್ರ ಜೊತೆಗೆ ಪ್ಯಾಲೆಸ್ಟೈನ್ ಜಿಂದಾಬಾದ್ ಅಂತ ಕೂಗಿರ್ತಕ್ಕಂಥ ದೇಶದ್ರೋಹಿಗಳು, ಇವರನ್ನ ಸಂರಕ್ಷಣೆ ಮಾಡ್ತಿರೋದು ರಾಜ್ಯದಲ್ಲಿ, ದೇಶದಲ್ಲಿ ಕಾಂಗ್ರೆಸ್ ಯಾವ ಅಧಿಕಾರಕ್ಕೆ ಬರುತ್ತೆ ಅಂಥ ಸಂದರ್ಭದಲ್ಲಿ ಕೋಮು ಗಲಭೆಗಳು, ಅರಾಜಕತೆ, ಈ ನೆಲದ ಕಾನೂನನ್ನು ಗೌರವಿಸೋ ಬದಲಾಗಿ ಕಾನೂನನ್ನು ಯಾರು ಕೈ ತೆಗೆದುಕೊಳ್ತಾರೆ ಅಂಥವ್ರನ್ನ ರಕ್ಷಣೆ ಮಾಡದೆ ಕಾಂಗ್ರೆಸ್ಸಿನ ಸರ್ಕಾರ. ಕಳೆದ ವರ್ಷ ನಾವು ನೋಡಿದ್ವಿ, ರಾಜ್ಯದ ಜನ ಆಶ್ಚರ್ಯ ಆಯಿತು ಮತ್ತು ಈ ರಾಜ್ಯಕ್ಕೆ ಅಪಮಾನ ಮಾಡಿದರು. ಯಾವ ಮಂಡ್ಯ ಜಿಲ್ಲೆ ಕರಗೋಡಿನಲ್ಲಿ ಹನುಮನ ಧ್ವಜ ಹಾರಿಸೋದನ್ನು ಕೆಳಗಿಳಿಸ್ತಕ್ಕಂಥ ಒಂದು ಕೃತ್ಯ ನಡೀತು. ಹಿಂದೂ ಸಂಘಟನೆಗಳ ಮೇಲೆ ಲಾಠಿ ಚಾರ್ಜ್ ಮಾಡಿ ಕೇಸ್ಗಳು ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಮೊನ್ನೆ ನಾಗಮಂಗಲದಲ್ಲಿ ಬಹಳ ಶಾಂತ ರೀತಿಯಿಂದ ನಮ್ಮ ಹಿಂದೂ ಸಂಘಟನೆ ಯುವಕರುಗಳು ಗಣೇಶನ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಯಾವ ಕೇರಳ ಮೂಲದ